ಮತ್ತೊಮ್ಮೆ ಮೋದಿಜಿಯವರನ್ನ ತರುವಂತ ಸದುದ್ದೇಶದಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಅಧಿಕಾರವನ್ನ ಚುಕ್ಕಾಣಿ ಹಿಡಿಯುವಂತಹ ಕೆಲಸಕ್ಕೆ ಸಂಪೂರ್ಣವಾದಂಥ ನನ್ನ ಸಹಮತವಿದ್ದು, ಈಗಾಗಲೇ ಆ ಕಾರ್ಯಕ್ರಮಕ್ಕೆ ಚುರುಕನ್ನು ಕೊಟ್ಟು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳು, ತಾಲೂಕು ಕೇಂದ್ರದಲ್ಲೂ ಕೂಡ ಆಫೀಸನ್ನು ಓಪನ್ ಮಾಡಿ ಆ ಜನರ ಮಧ್ಯೆ ಈಗಾಗಲೇ ಸಾಕಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ವಿ. ಜನರ ಮಧ್ಯೆ ನಾನು ಓಡಾಡ್ತಾ ಇದ್ದೀನಿ. ನಮ್ಮ ಭಾರತೀಯ ಜನತಾ ಪಕ್ಷ ಏನು ಒಂದು ಹೈಕಮಾಂಡ್ ಏನು ನಮಗೆ ಇದು ಕೊಡುತ್ತೋ, ಮತ್ತೆ ಏನು ಉದ್ದೇಶ ಕೊಡುತ್ತೋ, ಮತ್ತೆ ಆದೇಶ ಕೊಡುತ್ತೋ, ಯಾರಿಗೆ ಸೀಟ್ ಕೊಡುತ್ತೋ ಅವರಿಗೆ ನಾವು ಕೆಲಸ ಮಾಡ್ಲಿಕ್ಕೂ ನಿಟ್ಟಿದ್ವಿ. ನಾನು ಆಕಾಂಕ್ಷೆಯಿಂದ ಯಾವುದೇ ರೀತಿಯಲ್ಲಿ ನಾನು ಹಿಂದಕ್ಕೆ ಸರಿಯಿಲ್ಲ. ನನ್ನ ಶಕ್ತಿ ಕೂಡ ಮತ್ತೆ ನನ್ನ ಪ್ರಾಬಲ್ಯ ಕೂಡ ಇದೆ. ಮತ್ತೆ ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಕಮ್ಮಿ ನಾಯಕರ ಜೊತೆಗೆ ನಾವು ಕೂಡ ಗುರುತಿಸ್ಕೊಂಡಿದ್ದೇವೆ. ಹಿಂದುಳಿದ ವರ್ಗದವರನ್ನ ಮುಂದೆ ತರುವಂತ ಕೆಲಸ ಹೈಕಮಾಂಡ್ ಮಾಡುತ್ತೆ ಅಂತ ನಾನು ಕೂಡ ತಿಳಿದು ಬಂದಿರ್ತೇನೆ. ಇದು ಅಕ್ಷರಶಃ ತಪ್ಪು ಸರ್. ಯಾಕೆಂದ್ರೆ ನೋಡಿ, ಹಿರಿಯರಿದ್ದಾರೆ, ಇಬ್ರು ಕೂಡ ಹಿರಿಯರಿದ್ದಾರೆ ಅಲ್ಲ, ಸೋಮಣ್ಣವರು ಹಿರಿಯರಿದ್ದಾರೆ ಮತ್ತೆ ಮಾಧುಸ್ವಾಮಿಯವರು ಹಿರಿಯರಿದ್ದಾರೆ.
ಯಾರು ಯಾರು ಸರ್ ಇಬ್ರು?
ಸೋಮಣ್ಣವರು ಸುಮಾರು 40 ವರ್ಷಗಳ ಕಾಲ ಸಾಕಷ್ಟು ಪಕ್ಷಗಳಲ್ಲಿ ಎಲ್ಲಾ ರೀತಿಯ ಅಧಿಕಾರಗಳನ್ನ ಪಡೆದಿರತಕ್ಕಂತ ವ್ಯಕ್ತಿಯಾಗಿರ್ತಾರೆ. ಯಾಕೆಂದ್ರೆ ಯುವಕರಿಗೆ ಅವಕಾಶ ಮಾಡಿಕೊಡುವಂಥದ್ದು ಅವ್ರಿಗೂ ಕೂಡ ಒಂದು ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಬ್ರಾಡ್ ಮೆಂಟಾಲಿಟಿ ಯೋಚನೆ ಬರೋದಲ್ಲಿ ನಾವು ಕೂಡ ಯುವಕರಿದ್ದೇವೆ. ಎಲ್ಲವೂ ಕೂಡ ಅವರು ಎಲ್ಲಾ ರೀತಿಯ ಮಿನಿಸ್ಟರ್ ಆಗಿದ್ದಾರೆ, ಎಲ್ಲಾ ಒಂದು ಪಕ್ಷದ ಎಲ್ಲ ಅಧಿಕಾರವನ್ನು ಅನುಭವಿಸಿದ್ದಾರೆ. ಅಂತವರು ಇಂತ ಯುವಕರಿಗೆ ಬಿಟ್ಕೊಡೋದು ಒಂದು ಸಮರ್ಥತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ಕೂಡ ಕೊನೆಯ ಕ್ಷಣದವರೆಗೂ ನಾನು ನನ್ನ ಹೋರಾಟವನ್ನು ಇದ್ದೇ ಇರುತ್ತೆ. ಮತ್ತೆ ನಮಗೂ ಕೂಡ ಎಲ್ಲ ಹಿರಿಯರ ಆಶೀರ್ವಾದ ಕೂಡ, ನೀವು ನಿಮ್ಮ ಜನರ ಮಧ್ಯೆ ನೀವು ಕೆಲಸ ಮಾಡಿ, ಜನಾಭಿಪ್ರಾಯ ನಿಮ್ಗೆ ಬಂದಲ್ಲಿ ನಿಮ್ಗೆ ಖಂಡಿತ ಸೀಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೂ ಹಿಂದೆ ಸರಿಲ್ಲ. ಮತ್ತೆ ಸೀಟ್ ಯಾವುದೇ ಕಾರಣಕ್ಕೂ ಅಂತಿಮವಾಗಿಲ್ಲ ಸರ್. ಎಲ್ಲ ಊಹಾಪೋಹಗಳ ಬಿಟ್ರೆ ಯಾವುದೇ ರೀತಿ ಸೀಟಿನ ಬಗ್ಗೆ ಇನ್ನೂ ಅಂತಿಮ ನಿರ್ಣಯ ಏನೂ ಆಗಿಲ್ಲ ಸರ್.
ಸರ್.